ಹಲೋ, ನಮಸ್ತೆ ಎಲ್ರಿಗೂ. ಬೆಂಗಳೂರು ಸಹೋದಯ ಸ್ಕೂಲ್ ಕಾಂಪ್ಲೆಕ್ಸ್ ಅಸೋಸಿಯೇಷನ್ ರವರು ನಡೆಸಿರುವಂಥ CBSE Kannada ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ SET-2 ಇದರ ಬಗ್ಗೆ ಕುರಿತು ನಾನು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಅದಕ್ಕಿಂತ ಮೊದಲು ಜ್ಞಾನೋದಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, ಇದು SET-2 ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಈ SET-2 ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಬಹಳ ಮುಖ್ಯವಾಗಿ ಇರುವಂತಹ ಪ್ರಶ್ನೆಗಳು ಹೇಗೆ ಬಂದಿದ್ದಾವೆ ಅನ್ನುವಂಥದ್ದನ್ನ ನಾವು ನೋಡೋಣ. ನೋಡಿ, ಇದರಲ್ಲಿ ಬಹಳ ಮುಖ್ಯವಾಗಿ ತುಳಸಿಗೌಡ ಹಾಲಕ್ಕಿ ಸಮುದಾಯದ ಜಾನಪದ ಕಲಾವಿದ ಬಗ್ಗೆ ನೀಡಲಾಗಿದೆ. ಇದರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಯಾವುದು ಅಂತ ನೋಡೋದಾದ್ರೆ ಅದು ಸುಕ್ರಿ ಬೊಮ್ಮಗೌಡ ಮತ್ತು ತುಳಸಿಗೌಡ ಇವರು ಡ್ಯಾಶ್ ಜಿಲ್ಲೆಗೆ ಸೇರಿದ್ದಾರೆ ಅಂತ ನಾವು ನೋಡೋದಾದ್ರೆ ಅದು ಉತ್ತರ ಕನ್ನಡ ಜಿಲ್ಲೆ. ಅದು ಸರಿಯಾದಂತ ಉತ್ತರ ಆಗಿದೆ. ಉತ್ತರ ಕನ್ನಡ ಜಿಲ್ಲೆ ಅನ್ನುವಂಥದ್ದು ಸರಿಯಾದಂತ ಉತ್ತರ ಆಗಿದೆ. ತುಳಸಿಗೌಡ ಅವರ ತಂದೆ ತಾಯಿಗಳು ನಾರಾಯಣ ಹಾಗೂ ನೀಲಿ. ಇದು ಸರಿಯಾದಂತಹ ಉತ್ತರ. ನಾರಾಯಣ ಹಾಗೂ ನೀಲಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು 300ಕ್ಕೂ ಹೆಚ್ಚು ಗಿಡಗಳ ಬಗ್ಗೆ ಮಾಹಿತಿ ಇರುವ ತುಳಸಿಗೌಡ ಅವರನ್ನು ಹೇಗೆ ಕರೆಯುತ್ತಾರೆ? ಅದು ಸಸ್ಯ ವಿಜ್ಞಾನಿ ಅಂತ ಕರೆಯುತ್ತಾರೆ. ಇನ್ನು ತುಳಸಿಗೌಡ ಅವರು ಡ್ಯಾಶ್ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತವರು ಅನ್ನುವಂಥದ್ದನ್ನ ನಾವು ಗಮನಿಸೋದಾದ್ರೆ ಅದು ಹಾಲಕ್ಕಿ, ಡಿ ಆನ್ಸರ್ ಹಾಲಕ್ಕಿ. ಆಮೇಲೆ ಇಲ್ಲಿ ನೋಡಿ, ತುಳಸಿಗೌಡ ಅವರು ವರ್ಷಕ್ಕೆ 30,000 ಗಿಡಗಳನ್ನು ನೆಟ್ಟು ಕಾಪಾಡುತ್ತಿದ್ದಾರೆ. ಇದು ಸರಿಯಾಗಿದೆ. ಆಮೇಲೆ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಅಂತ ಇದೆಯಲ್ಲ, ಇದಕ್ಕೆ ತಪ್ಪಾಗಿದೆ. ಹಾಗಾಗಿ ಪದ್ಮಶ್ರೀ ಪ್ರಶಸ್ತಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗ್ಬೇಕಾಗಿತ್ತು. ಹಾಗಾಗಿ ಎರಡನೆಯ ಹೇಳಿಕೆಯು ತಪ್ಪಾಗಿದೆ ಅನ್ನುವಂಥದ್ದು ಸರಿಯಾಗಿದೆ. ಎರಡನೆಯ ಹೇಳಿಕೆ ತಪ್ಪಾಗಿದೆ, ಹಾಗಾಗಿ ಇದು ಸರಿಯಾದಂತಹ ಉತ್ತರ ಆಗಿದೆ. ಎರಡನೇದು ನೋಡೋಣ. ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನುವ ಹಾಗೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನುವಂತಹ ಮಾತು ಮಕ್ಕಳಿಗೆ ಎಳೆ ವಯಸ್ಸಿನಿಂದ ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಒಂದು ಆರ್ಟಿಕಲ್ ಇರ್ತದೆ. ಅದರಲ್ಲಿ ಯಾವ್ಯಾವ ಪ್ರಶ್ನೆಗಳು ಬಂದಿದೆ ಅನ್ನುವಂಥದ್ದು ನೋಡೋಣ. ಬೆಳೆಯುವ ಮಕ್ಕಳಿಗೆ ಇದು ಮೊದಲನೇ ಉತ್ತರ ಅಂದ್ರೆ ಸಮಾಜ ಮತ್ತು ಕುಟುಂಬ ಸರಿಯಾದಂತಹ ಉತ್ತರ ಆಗಿದೆ. ಎರಡನೇದು ಅಜ್ಜಿ ಕತೆಗಳು ಅನ್ನುವಂಥದ್ದನ್ನ ನಾವು ನೋಡ್ಬೋದು. ಇಂದಿನ ಆಧುನಿಕ ಒತ್ತಡಯುಕ್ತ ಜೀವನದಲ್ಲಿ ಮರೆಯಾಗ್ತಾ ಇರುವುದು ಅಜ್ಜಿ ಕತೆಗಳು. ಮೂರನೇದು ನೋಡಿ, ಮೂರನೇದು ಇಲ್ಲಿ ನಮಗೆ ಯಾವ ಕತೆಗಳು ಅನ್ನುವಂಥದ್ದನ್ನ ಹೇಳಲಾಗಿದೆ. ಹಾಗಾಗಿ ಇಲ್ಲಿ ಎರಡೂ ಹೇಳಿಕೆಗಳು ಸರಿಯಾಗಿವೆ. ಅದು ಡಿ ಆಪ್ಷನ್ಸ್, ಎರಡು ಹೇಳಿಕೆಗಳು ಇದು ಸರಿಯಾಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ ಇಲ್ಲಿ ಎರಡು ಗಾದೆ ಮಾತುಗಳು, ಮೊದಲನೇದು ಮತ್ತು ಮೂರನೇದು, 1 ಮತ್ತು 3, ಬಿ ಆಪ್ಷನ್ಸ್ ಸರಿಯಾಗಿದೆ. ಇನ್ನು ಪಠ್ಯಪುಸ್ತಕಗಳು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಕೇಶವ ಬಲಿರಾಮ ಹೆಡಗೇವಾರ ಅವರ ನಿಜವಾದ ಆದರ್ಶ ಪುರುಷ ಯಾರಾಗಬೇಕು ಅನ್ನುವಂಥ ಪಾಠದಲ್ಲಿ ನಾವು ನೋಡೋದಾದ್ರೆ ಯಾರು ಮಾಡಿದ ಕಾರ್ಯಗಳು, ಅದಕ್ಕೆ ಶ್ರೀಕೃಷ್ಣ ಅಂತ ಬರೆದ್ರೆ ಅದು ಉತ್ತರ, ಶ್ರೀಕೃಷ್ಣನು ಮಾಡಿದಂತಹ ಕಾರ್ಯಗಳು. ಇನ್ನು ಲೇಖಕರು ಒಮ್ಮೆ ತಮ್ಮ ಪರಿಚಿತರನ್ನು ಏನೆಂದು ಪ್ರಶ್ನಿಸಿದರು ಅಂತ, ನೀವು ಈಗಾಗಲೇ ಪಠಿಸಿರುವ ಅಧ್ಯಾಯಗಳನ್ನು ಆಚರಣೆಯಲ್ಲಿ ತರಲು ಯತ್ನಿಸಬೇಕು ಅಲ್ಲವೇ ಅಂತ ಹೇಳಿರುವಂಥದ್ದು ಇಲ್ಲಿದೆ ಉತ್ತರ. ಸೊ ಅದನ್ನು ನಾವು ಇಲ್ಲಿ ಗಮನಿಸಬಹುದಾಗಿದೆ ಅನ್ನುವಂಥದ್ದು. ಸೊ ಆ ಒಂದು ಉತ್ತರ ಇಲ್ಲಿ ಸರಿಯಾಗಿರುತ್ತದೆ ಅನ್ನುವಂಥದ್ದು. ಓಕೆನಾ? ಇದು ಇದೆಯಲ್ಲ, ಇದು ಉತ್ತರ ಆಗುತ್ತೆ. ಇದು ಎರಡನೇದು ಉತ್ತರ. ಮೂರನೇದಕ್ಕೆ ಏನಂತ ಇದೆ ಅಂತಂದ್ರೆ ನೋಡೋದಾದ್ರೆ, ಗುರುಪೂರ್ಣಿಮಾ ದಿನದಿಂದ ಲೇಖಕರು ಯಾರನ್ನು ಪೂಜಿಸುತ್ತಾರೆ? ಯಾರನ್ನು ಅಂತ ಅನ್ನೋದಕ್ಕಿಂತ ಯಾವುದು ಅಂತ ಬಹಳ ಮುಖ್ಯ ಆಗ್ತದೆ. ಅದು ಧ್ವಜ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿರ್ತದೆ ಅನ್ನುವಂಥದ್ದು. ಇನ್ನು ಅವತಾರಿಗಳು ಯಾರನ್ನ ಅವತಾರಿಗಳು ಅಂತ ಕರೆಯಲಾಗಿದೆ ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ಒಂದು ಇಲ್ಲಿ ಬಹಳ ಮುಖ್ಯವಾಗಿ ಯಾರು ಅವತಾರಿಗಳು ಅಂತ ನಾವು ನೋಡೋದಾದ್ರೆ ಇಲ್ಲಿ ಒಂದು ಶಿವಾಜಿ ಮತ್ತು ಲೋಕಮಾನ್ಯ ತಿಲಕರು ಅನ್ನುವಂಥದ್ದು ಉತ್ತರ ಇಲ್ಲಿ ಸರಿಯಾಗಿದೆ. ತಿಲಕರು ಮತ್ತು ಲೋಕಮಾನ್ಯ ತಿಲಕರು ಮತ್ತು ಛತ್ರಪತಿ ಶಿವಾಜಿ. ಕೊನೆಯದು ರಾಮಾಯಣ ಮಹಾಭಾರತ ಮುಂತಾದ ಪಠಿಸುವ ಉದ್ದೇಶ ಬಗ್ಗೆ ಇರುವ ಸಂಕುಚಿತ ಯೋಚನೆ ಏನು? ಯಾಕೆ ರಾಮಾಯಣ ಮಹಾಭಾರತ ಸಂಕುಚಿತ? ಪುಣ್ಯ ಸಂಚಯಕ್ಕಾಗಿ, ಪುಣ್ಯ ಸಂಚಯಕ್ಕಾಗಿ ಅನ್ನುವಂಥದ್ದು ಉತ್ತರ ಅದು ಕೊಡುತ್ತದೆ ಅನ್ನುವಂಥದ್ದು. ಗುಣಗ್ರಹಣಕ್ಕಾಗಿ ಅಲ್ಲ, ಅದು ಕೇವಲ ಪುಣ್ಯ ಸಂಚಯಕ್ಕಾಗಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡಿ, ನವರಾತ್ರಿಯ ನವದಾತ್ರಿಯ ಹಸುರು ಪದ್ಯವನ್ನ ನಾವು ನೋಡೋದಾದ್ರೆ, ಹಸುರು ಪದ್ಯದಲ್ಲಿ ಕವಿಯು ನೋಡಿದ ಅಡಕೆ ತೋಟ ಬನದಂಚಲಿ ಇದೆ. ಎಲ್ಲಿದೆ? ಬನದಂಚಲಿ ಇದೆ. ಅದು ಈ ಬನದಂಚಲಿ ಅನ್ನುವಂಥದ್ದು ಸರಿಯಾದಂಥ ಅಡಿಕೆ ತೋಟ ಬನದ ಅಂಚಿನಲ್ಲಿ ಇದೆ. ಕವಿಗೆ ಹುಲ್ಲಿನ ಹಾಸು ಹೇಗೆ ಕಾಣುತ್ತದೆ? ಅದು ಒಂಥರ ಹೇಗೆ ಅಂದ್ರೆ ಮಕಮಲ್ಲಿನ ಹೊಸ ಪಚ್ಚೆ ಜಮಖಾನೆ ಹೇಗೆ ಕಾಣುತ್ತದೆ ಅದು? ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಹೊಸ ಪಚ್ಚೆಯ ಜಮಖಾನೆ, ಆ ರೀತಿಯಲ್ಲಿ ಅದು ಕಾಣುತ್ತದೆ ಅಂತ. ಇನ್ನು ನೋಡಿ, ಭತ್ತದ ಗದ್ದೆಯ ಬಣ್ಣ ಹೇಗಿದೆ ಅಂದ್ರೆ ಗಿಳಿ ಹಸಿರು, ಗಿಳಿಯ ಹಸಿರು ಅಂತ ಅದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಗಿಳಿಯ ಹಸಿರು. ಕವಿ ಹಸಿರು ಪದ್ಯದ ವರ್ಣನೆಯು ಯಾವ ಮಾಸದಲ್ಲಿ ಬರ್ತದೆ ಅಂತಂದ್ರೆ ಅದು ಆಶ್ವಯುಜ ಅಥವಾ ಆಶ್ವೀಜ, ಆಶ್ವಯುಜ ಮಾಸ ಅಂತ ಬರಿಬಹುದು. ಯಾವ ಸ್ನಾನದಿಂದ ಕವಿಯ ಆತ್ಮವು ಹಸಿರಾಯಿತು? ರಸಪಾನ, ರಸಪಾನ ಸ್ನಾನ ಅಂತ ಬರೆದ್ರೆ ಸಾಕಾಗುತ್ತದೆ ಅನ್ನುವಂಥದ್ದು. ನೆಕ್ಸ್ಟ್, ಮುಂದಿನ ಪ್ರಶ್ನೆ ವ್ಯಾಕರಣಾಂಶಗಳಲ್ಲಿ ನೋಡಿ, ತುರಂಗ ಅನ್ನುವಂಥದ್ದು ಸಮಾನಾರ್ಥಕ ಪದ. ಮೊದಲನೇದು ಅಶ್ವ, ಹಯ, ಕುದುರೆ, ವಾಜಿ. ಕೊಟ್ಟಿರುವ ಪದಕ್ಕೆ ತತ್ಸಮ ತದ್ಭವ ರೂಪಗಳು ಯಾವುದು ಅಂತ ನೋಡೋದಾದ್ರೆ ಅದು ಬಂಜೆ ಅಂತ ಇದೆ. ಬಂಜೆ ಇದು ವಂದ್ಯ. ಮಲ್ಲಿಗೆ ಗಿಡದಲ್ಲಿ ಹೂಗಳು ಘಮಘಮ ಪರಿಮಳ ಬೀರುತ್ತದೆ. ಇಲ್ಲಿ ಅನುಕರಣಾವ್ಯ ಅಂತ ಕೇಳಿದ್ದಾರೆ. ಅದು ಘಮ ಘಮ ಘಮ್ ಅಂತ ವಾಸನೆ ಬಂತು ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ಒಂದು ಫೀಲಿಂಗ್ ಅನ್ನು ಹೇಳುತ್ತೆ ಅನ್ನುವಂಥದ್ದು. ದ್ವಂದ್ವ ಸಮಾಸಕ್ಕೆ ಉದಾಹರಣೆ ಯಾವುದು ಅಂತಂದ್ರೆ ಅದು ಬಿ ಆಪ್ಷನ್ ಸರಿಯಾಗಿದೆ. ಮಾದ್ರ, ಮಾಗಧ, ಯಾದವ, ರಾಮಲಕ್ಷ್ಮಣರು, ಭೀಮಾರ್ಜುನರು, ಸೂರ್ಯಚಂದ್ರರು. ತುಂಬಿ ಇದರ ನಾನಾರ್ಥಕ ರೂಪ ಏನು ಅಂತಂದ್ರೆ ಒಂದು ಪೂರ್ಣಗೊಳಿಸು, ಇನ್ನೊಂದು ದುಂಬಿ. ಎ ಸರಿಯಾದಂತ ಉತ್ತರ. ಆರನೇದರಲ್ಲಿ ಗುಣವಾಚಕಕ್ಕೆ ಸರಿಯಾದದ್ದು ಯಾವುದು ಅಂತಂದ್ರೆ ಅಪಾರ, ದೊಡ್ಡ, ಸುಂದರ, ನೀಳವಾದ. ಇದು ಗುಣವಾಚಕಕ್ಕೆ ಸರಿಯಾದ ಉತ್ತರ. ಮುನಿಸುತ್ತರ್ ನಡುಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರು ಎನ್ನಲು, ಈ ವಾಕ್ಯದಲ್ಲಿ ಹಳೆಗನ್ನಡದ ದ್ವಿತೀಯ ವಿಭಕ್ತಿ ವಾಜಿಯಂ ಅನ್ನುವಂಥದ್ದು ಸರಿಯಾಗಿದೆ. ವಾಜಿಯನ್ನು ಕುದುರೆಯನ್ನು ಅಂತ ಅರ್ಥವನ್ನು ಕೊಡುತ್ತೆ. ತೆಗೆದು ಉತ್ತರೀಯಮಂ ಇದು ಲೋಪಸಂಧಿ. ತೆಗೆದು ಪ್ಲಸ್ ಉತ್ತರೀಯಮಂ ಅನ್ನುವಂಥದ್ದಿದೆ. ಸರಿಯಾದ ಉತ್ತರ ಲೋಪಸಂಧಿ. ಈಗೀಗ ಅವರಿಬ್ಬರು ಮೆಲ್ಲ ಮೆಲ್ಲನೆ ಚೆನ್ನಾಗಿ ಓದುತ್ತಾರೆ ಅಂತ ಇಲ್ಲಿ ದ್ವಿರುಕ್ತಿ ಪದಗಳು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಈಗೀಗ ಮತ್ತು ಮೆಲ್ಲ ಮೆಲ್ಲನೆ ಸರಿಯಾಗಿದೆ. ಈಗೀಗ ಮೆಲ್ಲ ಮೆಲ್ಲನೆ ಸರಿಯಾಗಿದೆ. ಎರಡೂ ಬರುತ್ತೆ. ಇದು ಒಂದು ಈಗೀಗ, ಇನ್ನೊಂದು ಮೆಲ್ಲ ಮೆಲ್ಲನೆ, ಎರಡು ಕೂಡ. ಎಸ್, ನೆಕ್ಸ್ಟ್ ಸಂಗೀತ ವಿದ್ವಾಂಸರು ಹಾಡನ್ನು ಸುಶ್ರಮ ಹಾಡಿದರು ಅನ್ನುವಂಥದ್ದಿದೆ. ಇಲ್ಲಿ ಧಾತು ಪದ ಯಾವುದು? ಹಾಡಿದರು ಅದರ ಧಾತು ಪದ ಹಾಡು, ಅದು ಕೂಡ ಎ ಸರಿಯಾದಂತಹ ಉತ್ತರ ಆಗಿದೆ ಅನ್ನುವಂಥದ್ದು. ನೋಡಿ, ರಾಮನು ಸೇತುವೆಯನ್ನು ಕಟ್ಟಿದನು ಕರ್ಮಣಿ ವಾಕ್ಯದಲ್ಲಿ ಬರೆಯಿರಿ ಅಂತ ಇದೆ. ಆ ಸೇತುವೆಯು ರಾಮನಿಂದ ಕಟ್ಟಲ್ಪಟ್ಟಿತು. ಏನು? ಸೇತುವೆಯು ರಾಮನಿಂದ ಕಟ್ಟಲ್ಪಟ್ಟಿತು, ಕಟ್ಟಲ್ಪಟ್ಟಿತು. ಇದು ಸರಿಯಾದಂತ ಉತ್ತರ ಆಗುತ್ತೆ ಅನ್ನುವಂಥದ್ದು. ದೊಡ್ಡ ಸ್ಥಿತಿಗೆ ಈ ಪದವನ್ನ ಅರ್ಥಪೂರ್ಣ ವಾಕ್ಯವನ್ನಾಗಿ ಮಾಡಿ ಬರೆಯಿರಿ ಅಂತಿದೆ. ಸೊ ಸಾಮಾನ್ಯವಾಗಿ ಈ ಅಹಂಕಾರ ಇರುವಂತಹ ಒಂದು ಇದು ಅನ್ನುವಂಥದ್ದು ದೊಡ್ಡ ಸ್ಥಿತಿ ಅನ್ನುವಂಥದ್ದು ಬರ್ತದೆ. ಹಣವಂತರು ದೊಡ್ಡ ಸ್ಥಿತಿಯನ್ನು ತೋರಬಾರದು, ಆ ರೀತಿಯಲ್ಲಿ ಒಂದು ವಾಕ್ಯವನ್ನು ಮಾಡಬಹುದು. ಈ ಕೆಳಗಿನ ಗಾದೆಯ ಮಾತಿನ ಅರ್ಥವನ್ನ ಬರೆಯಿರಿ ಅಂತಿದೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಥವಾ ತಾಳಿದವನು ಬಾಳಿಯನು, ಇದು ಸಾಮಾನ್ಯವಾಗಿ ತಾವು ಬರೀತೀರಿ. ಕೊಟ್ಟಿರುವ ಗ್ರಾಂಥಿಕ ರೂಪ ಅವನ ಮ್ಯಾಗ ತುಂಬಾ ಇಸವಾಸ ಐತೆ. ನೋಡಿ, ಅವನ ಮೇಲೆ ತುಂಬಾ ವಿಶ್ವಾಸ, ವಿಶ್ವಾಸ ಇದೆ. ಈ ವಾಕ್ಯವನ್ನು ವಿದ್ಯಾರ್ಥಕ ರೂಪದಲ್ಲಿ ಬರೆಯಿರಿ. ಬರೆಯಲು ಅಂತ ಇದೆ, ಬರೆಯಲಿ, ಸರಳ ಪದ್ಯವನ್ನು ಬರೆಯಲಿ ಅಷ್ಟೇ ಮಾಡಿ, ಅದು ವಿದ್ಯಾರ್ಥಕ ರೂಪ ಸರಿಯಾಗ್ತದೆ. ಓಕೆ, ಆಮೇಲೆ ಇರುವಂಥ ಪ್ರಶ್ನೆಗಳನ್ನು ನೋಡೋಣ. ಕೆಟ್ಟ ಅಕ್ಷರದ ಬರವಣಿಗೆ ಅಪೂರ್ಣ ಶಿಕ್ಷಣದ ಚಿಹ್ನೆ ಅಂತ ತಿಳಿದವರು ಯಾರು? ಆ ರೀತಿ ಅರಿತವರು ಯಾರು ಅಂತ ಇದೆ. ಅದು ಗಾಂಧೀಜಿ ಸರಿಯಾದಂಥ ಉತ್ತರ ಬಿ ಆಪ್ಷನ್. ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ಮೂಕನಂತೆ ಅತ್ತಿಂದಿತ್ತ ಓಡಾಡುತ್ತಾ ನಿಂತ ಬಾಲಕನ ವಯಸ್ಸು ಅವನದೆಷ್ಟು? 12 ಸರಿಯಾದಂಥ ಉತ್ತರ ಡಿ. ಆಮೇಲೆ ನೋಡೋಣ. ಸಿ ಪೆರಿಯಾರ್ ಅವರು ಹುಟ್ಟುಹಾಕಿದಂತಹ ಸಂಘಟನೆ ಅದು ದ್ರಾವಿಡ ಕಳಗಂ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದ್ದು ಏಪ್ರಿಲ್ 13, 1919 ಸರಿಯಾದಂಥ ಉತ್ತರ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ದೇವರು ಒಬ್ಬನೇ ಒಬ್ಬನೇ ದೇವರು ಅಂತ ಹೇಳಿದವರು ಯಾರು ಅಂದ್ರೆ ಅದು ನಾರಾಯಣ ಗುರು ಸರಿಯಾದಂಥ ಉತ್ತರ. ಇನ್ನು ನೋಡಿ, ಸಾಮಾನ್ಯವಾಗಿ ಇಂದಿನ ಒಂದು ಇದರಲ್ಲಿ ನಾನು ತೋರಿಸಿದ್ದೇನೆ, ಅದೇ ರೀತಿ ಒಂದು ರಸ್ತೆ ಸ್ವಚ್ಛತೆ ಬಗ್ಗೆ ಕೇಳಿದ್ದಾರೆ. ಇನ್ನು ಕನ್ನಡ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಕೇಳಿದ್ದಾರೆ. ತುಂಬಾ ಮಕ್ಕಳು ಇದೊಂದು ಕನ್ಫ್ಯೂಷನ್ ಆಗಿತ್ತು, ಗಿರೀಶ್ ಕಾರ್ನಾಡ್ ಅಂತ. ಗಿರೀಶ್ ಕಾರ್ನಾಡ್ ಅವರು ನಮಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಸಾಹಿತಿ, ನಾಟಕಕಾರರು, ಸಾಕಷ್ಟು ನಾಟಕಗಳನ್ನು ಬರೆದಿದ್ದಾರೆ. ಅವರ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಅನೇಕ ಸಿನಿಮಾಗಳಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ನಮ್ಮ ಗಮನದಲ್ಲಿ ಇದೆ. ಇನ್ನು ಗ್ರಾಮ ಸ್ವರಾಜ್ಯ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ರಾಜ್ಯೋತ್ಸವದ ಇವೆರಡು ಪುಸ್ತಕದಲ್ಲಿ ಇದೆ. ಇವೆರಡು ಪುಸ್ತಕದಲ್ಲಿರುವಂಥದ್ದು ಒಂದು ರಾಜ್ಯೋತ್ಸವದ ಆಚರಣೆಯ ಸಂಭ್ರಮ ಬಹಳ ಸರಳವಾಗಿದೆ, ಹಾಗೆ ಬರೀಬಹುದು. ಮುಂದಿಂದು ನೋಡಿ, ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದಂಥ ಮಾರ್ಪಾಡು, ಅದೇ SBI ಇರ್ಬೋದು, ಬ್ಯಾಂಕುಗಳಿರ್ಬೋದು, ರೈತರಿಗೆ ಸಾಲವನ್ನು ಇದು ಕೊಡುವಂತಹ ಕೆಲವು ಇದಿರ್ಬೋದು. ಸೊ ಆ ಥರದನ್ನು ಇಟ್ಟುಕೊಂಡು ಅವರು ಮಾಡಿದ್ದಾರೆ. ಸೊ ಅದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಅನ್ನುವಂಥದ್ದು. ಅಂದರೆ ಜೀವ ವಿಮಾ ಇರ್ಬೋದು, ರೈತರಿಗೆ ಕರಕುಶಲ ಕೆಲಸಗಾರರಿಗೆ ಸಾಲ ಸೌಲಭ್ಯ, ಸಹಕಾರಿ ಬ್ಯಾಂಕು, ಸೊ ಈ ಥರದನ್ನು ನಾವು ನೋಡ್ಬೋದು. ಫೀಡರ್ ಬ್ಯಾಂಕು ಅದೆಲ್ಲ ಇದೆ. ಯಜ್ಞಾಕ್ಷೋದ ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಬರೀತಾರೆ. ಕ್ರಿಯಾ ಸ್ವಾತಂತ್ರ್ಯ ಇದು ಮೊದಲನೇದು ಪಾಠದಲ್ಲಿ ಇರುವಂಥದ್ದು. ಕ್ರಿಯಾ ಸ್ವಾತಂತ್ರ್ಯ ಅಂತಂದ್ರೆ ನಮ್ಗೆ ಇಷ್ಟ ಬಂದ ಹಾಗೆ ಕೆಲಸ ಮಾಡಲಿಕ್ಕೆ ವ್ಯಕ್ತಿಗೆ ಸ್ವಾತಂತ್ರ್ಯ, ಅದ್ರ ಬಗ್ಗೆ ಬರೆಯುವಂಥದ್ದು. ಸ್ವಾತಂತ್ರ್ಯ ಹೋರಾಟಗಾರರು ಗಿರಾಕಿಗಳ ಅಂಗಡಿಯವರನ್ನು ಏನೆಂದು ವಿನಂತಿಸಿಕೊಂಡರು ಅನ್ನುವಂಥದ್ದಿದೆ. ಸೊ ಹುಣ್ಣಿಮೆಗಳು ಬಂದಂಥ ಸಂದರ್ಭದಲ್ಲಿ ಪರದೇಶಿ ವಸ್ತುಗಳನ್ನು ಕೊಳ್ಳುವುದು ಸರಿಯಲ್ಲ. ಆಮೇಲೆ ಇದೆ ಕಾಗದ, ಬ್ಯಾಡಗಿ ಅವು ಏನೇನಿದೆ, ಸೊ ಅವುಗಳನ್ನು ಬೇಗಡಿ ಈ ಥರದನ್ನು ಬಳಸಬೇಡಿ ಅನ್ನುವಂಥದ್ದನ್ನು ಹೇಳುವಂಥದ್ದು. ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ ಅನ್ನುವಂಥದ್ದು ಪ್ರಶ್ನೆ ಇದೆ.
ಸಾಮಾನ್ಯವಾಗಿ ಇದು ಯಾರು ರಾಜರ ಮನೆತನದಲ್ಲಿ ಹುಟ್ಟುತ್ತಾರೆ ಆ ಥರದಲ್ಲಿ ಇದ್ದಂಥವರಿಗೆ ಅವರ ಕಿವಿ ಕಿವುಡಾಗುತ್ತದೆ, ಅವರಿಗೆ ಅವರ ಕಿವಿಗೆ ನಾಟುವುದಿಲ್ಲ, ಈ ಥರದೊಂದು ಬರೀತೀರ. ಹಲಗಲಿ ಬೇಡರ ಹಲಗಲಿ ಗ್ರಾಮ ಎಲ್ಲಿದೆ, ದಂಡು ಹಲಗಲಿ ಮೇಲೆ ಹೇಗೆ ದಾಳಿ ಮಾಡಿತ್ತು. ನೋಡಿ, ಇದಕ್ಕೂ ಪ್ರಶ್ನೆ ನಿಮಗೆ ಒಂದು ಅಂಕ. ಹಲಗಲಿ ಗ್ರಾಮ ಎಲ್ಲಿದೆ ಅಂತ, ಅದು ಮುದೋಳ ಸಂಸ್ಥಾನದಲ್ಲಿದೆ, ಈಗಿನ ಬಾಗಲಕೋಟೆ ಜಿಲ್ಲೆಗೆ ಅದು ಸೇರಿದೆ ಅಂತ ಬರೆದ್ಬಿಟ್ಟು ಆಮೇಲೆ ಇದು ಹೇಗೆ ದಾಳಿ ನಡೆಸಿತು ಅಂತ ಬರಿಬೇಕಾಗುತ್ತೆ. ನಿನ್ನ ಪಳುವಿಗೆ ನಮ್ಮ ಕುಲಮನೆಲ್ಲವೊಮ್ಮ ಅರಿಯುವ ಬಗೆ, ಇದನ್ನ ದುರ್ಗಸಿಂಹನ ಪಂಚತಂತ್ರ ಕಥೆಯಲ್ಲಿ ನಾವು ನೋಡ್ತೀವಿ ವೃಕ್ಷಸಾಕ್ಷಿ ಪಾಠದಲ್ಲಿ. ದುಷ್ಟ ಬುದ್ಧಿಯು ತನ್ನ ಮನೆಗೆ ಬಂದು ಆತನ ತಂದೆಯ ಕೈಯನ್ನ ಹಿಡಿದ್ಬಿಟ್ಟು ಈ ಮಾತನ್ನ ಹೇಳ್ತಾನೆ. ಓಕೆನಾ? ಈ ಮಾತನ್ನ ಹೇಳುವಂತಹ ಸಂದರ್ಭದಲ್ಲಿ ಆತ ಏನ್ ಮಾಡ್ತಾನೆ, ಅವರಪ್ಪ ಈ ಮಾತನ್ನ ಹೇಳುವಂಥದ್ದನ್ನ ನಾವು ನೋಡ್ಬೋದು. ಓಕೆ, ಅವರಪ್ಪ ಹೇಳ್ತಾನೆ ಈ ರೀತಿ, ಈ ತರ ಕೆಟ್ಟತನವನ್ನ ನಮ್ಮ ಕುಲವನ್ನು ನಾಶ ಮಾಡುವ ರೀತಿಯದ್ದಾಗಿದೆ ಕೆಟ್ಟತನವು. ಪಳು ಅಂದ್ರೆ ಕೆಟ್ಟತನದು. ಆವುದಿ ಮರುಳು ನಮ್ಮೆಡೆಗೆ, ಇದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಶಬರಿ ಪಾಠದಲ್ಲಿ ಇರುವಂಥದ್ದು. ಈ ಮಾತನ್ನ ಹೇಳುವಂಥದ್ದು. ಶ್ರೀರಾಮ ಏನು ಮತ್ತು ಲಕ್ಷ್ಮಣ ಇವರಿಬ್ರು ಏನು ಸೀತೆಯನ್ನ ನೆನಪಿಸಿಕೊಂಡು ಹೋಗ್ತಿರುವಂತಹ ಸಂದರ್ಭದಲ್ಲಿ, ಮತಂಗಾಶ್ರಮವನ್ನು ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಈ ಮಾತು ಬರ್ತದೆ. ರಾಮ ಈ ಮಾತನ್ನು ಕಂಡು ಲಕ್ಷ್ಮಣನಿಗೆ ಹೇಳ್ತಾನೆ ಅನ್ನುವಂಥದ್ದನ್ನು ಬರೆಯುವಂಥದ್ದು. ಇನ್ನು ಪ್ರೀತಿಯ ಹಣತೆಯ ಹಚ್ಚೋಣ, ಜಿ ಎಸ್ ಶಿವರುದ್ರಪ್ಪ ಅವರ ಪದ್ಯ ಅದು, ಸಂಕಲ್ಪ ಗೀತೆ. ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ ಅಂತಿದೆ. ಇದು ಹಲಗಲಿ ಬೇಡರ ಪದ್ಯದಲ್ಲಿ ಇರುವಂಥದ್ದು. ಇನ್ನು ಶಬರಿಯ ಬಗ್ಗೆ ಕೇಳಿದ್ದಾರೆ, ವಿಶ್ವೇಶ್ವರಯ್ಯನವರು ಮೈಸೂರಿನಲ್ಲಿ ದಿವಾನರಾಗಿ ಅದ್ರ ಬಗ್ಗೆ ಕೇಳಿದ್ದಾರೆ. ಕರ್ಣನ ನಿರ್ಧಾರ ಸರಿ ಎನ್ನುವರ ಏಕೆ ಅಂತ ಕೇಳಿದ್ದಾರೆ. ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವೇನು ಅನ್ನುವಂಥದ್ರ ಬಗ್ಗೆ ಕೂಡ ಕೇಳಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ, ಸೊ ತಾವೆಲ್ಲರೂ ಚೆನ್ನಾಗಿ ಮಾಡಿರ್ತೀರಿ ಅನ್ನುವಂಥದ್ದನ್ನು ಹೇಳ್ತಾ, ಅಂತಿಮ ಪರೀಕ್ಷೆಯಲ್ಲಿ ಸಾಕಷ್ಟು ಒಳ್ಳೆಯ ಒಂದು ಅಧ್ಯಯನವನ್ನು ಮಾಡೋಣ, ಇದೆಲ್ಲವನ್ನ ಆಧಾರವಾಗಿ ಇಟ್ಟುಕೊಂಡು ಹೆಚ್ಚು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ ವಂದನೆಗಳು, ವಂದನೆಗಳು, ವಂದನೆಗಳು. Thank you.